ಇವತ್ತು ನಾನು ಈ ಮರಗಳ ಬಗ್ಗೆ ಮಾತನಾಡೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ನಮ್ಮ ಜೀವನದಲ್ಲಿ ಬಹಳ ಮುಖ್ಯವಾದ ಪಾತ್ರವನ್ನು ವಹಿಸುವ ಮರಗಳು, ಅವುಗಳನ್ನು ಸಂರಕ್ಷಣೆ ಮಾಡಿ, ಅವುಗಳನ್ನು ನೆಟ್ಟು ಬೆಳೆಸಿ ಉಳಿಸಿ ಉಸಿರಾಟವನ್ನು ನಾವು ಶುದ್ಧೀಕರಿಸಿಕೊಳ್ಳಬೇಕಾದಂಥ ಕಾಲ ಬಂದಿದೆ. ಹೀಗಾಗಿಬಿಟ್ಟು ನಾನು ಅದ್ರ ಬಗ್ಗೆ ಎರಡು ಮಾತಾಡೋಕ್ಕೆ ಇಷ್ಟಪಡ್ತಿದ್ದೀನಿ. ಹಸಿರು ಮರಗಳು ಮಾತನಾಡುತ್ತಿವೆ ಎಂಬುದು ಕಾವ್ಯಾತ್ಮಕ ಒಂದು ಸಂಕೇತ. ನಮ್ಮ ಜೀವನದಲ್ಲಿ ಅವು ಗಹನವಾದ ಪಾತ್ರವನ್ನು ವಹಿಸುತ್ತವೆ. ಪರಿಸರ ಸಮತೋಲನವನ್ನು ಕಾಪಾಡುತ್ತವೆ. ಅವು ಕೊಡತಕ್ಕಂಥ ಅಪಾರವಾದ ಕೊಡುಗೆ ನಮ್ಮ ಜೀವನದಲ್ಲಿ ಅತಿ ಮುಖ್ಯವಾದ ಪಾತ್ರವನ್ನು ವಹಿಸುತ್ತದೆ. ಮಳೆ ಬರಲು ಸಹಾಯ ಮಾಡುತ್ತವೆ. ಆಮ್ಲಜನಕವನ್ನು ಕೊಡ್ತಕ್ಕಂಥ ಒಂದು ಗಾಳಿಯನ್ನು ಶುದ್ಧೀಕರಿಸುವ, ಕೆಟ್ಟದ್ದನ್ನು ಹೀರಿ ಒಳ್ಳೆಯದನ್ನು ಬಿಡುವ, ಇಂಗಾಲದ ಡೈಆಕ್ಸೈಡ್ ಹೀರಿಕೊಂಡು ನಮಗೆ ಶುದ್ಧವಾದ ಆಮ್ಲಜನಕವನ್ನು ಕೊಡುತ್ತವೆ. ಆಮೇಲೆ ಮಳೆ ಬರಲು ಸಹಾಯ ಮಾಡುತ್ತವೆ. ಮಣ್ಣಿನ ಸವಕಳಿಯನ್ನು ತಪ್ಪಿಸುತ್ತದೆ. ನಮಗೆ ಹಣ್ಣು, ಹೂವು ಮತ್ತು ಔಷಧವನ್ನು ಕೊಡುತ್ತವೆ. ಪ್ರಾಣಿಗಳಿಗೆ ಆಶ್ರಯ ನೀಡುತ್ತವೆ. ಮರಗಳು ನಿಶ್ಶಬ್ದವಾಗಿ ಮಾತನಾಡುತ್ತವೆ. ನಮ್ಮ ಜೀವನಕ್ಕೆ ಆಧಾರವಾಗಿ ನಿಲ್ಲುತ್ತವೆ. ಅವುಗಳ ಮಾತು ಮೌನ. ಅವುಗಳಿಂದ ನಮಗೇನು ಪ್ರಾಮುಖ್ಯತೆ ಆಗುತ್ತದೆ? ಇಂಗಾಲದ ಡೈಆಕ್ಸೈಡನ್ನು ಹೀರಿಕೊಂಡು, ಕೆಟ್ಟದ್ದನ್ನು ಹೀರಿಕೊಂಡು ಒಳ್ಳೆಯ ಒಂದು ಶುದ್ಧವಾದ ಗಾಳಿಯನ್ನು, ಉಸಿರನ್ನು ಕೊಡುತ್ತದೆ. ಮಳೆ ತರಲು ಸಹಾಯ ಮಾಡ್ತದೆ. ಮಣ್ಣಿನ ಸಂರಕ್ಷಣೆ ಮಾಡ್ತವೆ. ಆಹಾರ, ಔಷಧ, ಮರಗಳ ಆಶ್ರಯ, ಹಕ್ಕಿ ಪಕ್ಷಿಗಳಿಗೆ ಆಶ್ರಯ ತಾಣ ನೀಡುತ್ತದೆ. ಈ ಸೌಂದರ್ಯ, ಶಾಂತಿಯನ್ನು ನಮಗೆ ಕೊಡ್ತಕ್ಕಂಥ ಮರಗಳನ್ನು ನಾವು ನಮ್ಮ ಜೀವನದ ಅವಿಭಾಜ್ಯ ಅಂಗ, ನಮ್ಮ ಜೀವನದ ಅವಿಭಾಜ್ಯ ಅಂಗ. ಅವನ್ನು ಸಂರಕ್ಷಿಸುವುದು, ಬೆಳೆಸುವುದು, ನೆಡುವುದು ನಮ್ಮ ಮೂಲ ಕರ್ತವ್ಯವಾಗಬೇಕು, ಮೂಲ ಮಂತ್ರವಾಗಬೇಕು. ಆವಾಗ ನಮಗೆ ಶುದ್ಧವಾದ ಗಾಳಿ ನಮಗೆ ಸಿಗುತ್ತದೆ. ಹೀಗೆ ಇದನ್ನು ಕುರಿತು ನಾನು ಒಂದು ಕವನವನ್ನು ರಚನೆ ಮಾಡಿ ಅದನ್ನು ಪ್ರಸ್ತುತಪಡಿಸ್ತಾ ಇದ್ದೀನಿ. ಈಗ ನಾನು ಇದನ್ನು ನನ್ನ ಭಾವನೆ ಯಾಕೆ ಹೇಳ್ತಂದರೆ, 24 ಗಂಟೆ ನಾನು ತೋಟದಲ್ಲಿ ಮರಗಳ ಸುತ್ತ ಸುತ್ತಾಡಿಕೊಂಡು ಒಂದು ಭಾವನೆ ನನ್ನಲ್ಲಿ ಮಿಳಿತವಾಗಿ ಈ ಮರಗಳು ಮಾತನಾಡುತ್ತಿವೆ ಎಂಬುದನ್ನು ನಾನು ಕವನದ ಮೂಲಕ ಪ್ರಸ್ತುತಪಡಿಸ್ತಾ ಇದ್ದೇನೆ. ಯಾಕೆಂದರೆ ಅದನ್ನೆಲ್ಲ ಅದರಲ್ಲಿ ಮಿಳಿತವಾಗಿ ಅನುಭವಿಸಿ ನನ್ನ ಮೂಲಕ ಅದು ಕವನದ ರೂಪದಲ್ಲಿ ಬಂದು ನಿಂತಿದೆ. ನನ್ನ ಕವನದ ಶೀರ್ಷಿಕೆ ಮರಗಳು ಮಾತನಾಡುತ್ತಿವೆ.
ಈಗ ಕೇಳಿ ನನ್ನ ಕವನ ವಾಚನವನ್ನು. ಹಸಿರು ಸೀರೆಯನ್ನುಟ್ಟು ದಪ್ಪ ಕುಪ್ಪಸ ತೊಟ್ಟು ಮಂದಗಾಮಿನಿಯರಂತೆ ಬಾಗುತ್ತವೆ. ಅವನ್ನ ನೋಡ್ತಾ ಇರ್ತೀನಿ ನಾನು ಮರಗಳ ಅಡಿಯಲ್ಲಿ, ಅದರಲ್ಲಿ ಕುಳಿತುಕೊಂಡು ಮಧ್ಯಾಹ್ನದ ಉರಿ ಬಿಸಿಲಿನಲ್ಲಿ ಆ ಮರಗಳಿಗೆ ನೀರುಣಿಸಿಕೊಂಡು ಅನುಭವಿಸಿ ನೋಡಿದಾಗ, ಹಸಿರು ಸೀರೆಯನ್ನುಟ್ಟು ದಪ್ಪ ಕುಪ್ಪಸ ತೊಟ್ಟು ಮಂದಗಾಮಿನಿಯರಂತೆ ಬಾಗುತ್ತವೆ, ಮಂದ ಮಾರತವ ಒತ್ತು ಸುರಿವ ಸೋನೆ ಮಳೆಯಲ್ಲಿ ಬೀಗುತ್ತವೆ, ಸಂತೋಷ ಪಡುತ್ತವೆ. ನೋಡಿ ಎಷ್ಟು ಚೆಂದಾಗಿದೆ ಅಲ್ಲ. ಮಂದಗಾಮಿನಿಯರಂತೆ ಬಾಗುತ್ತವೆ, ಮಂದ ಮಾರತವ ಒತ್ತು ಸುರಿವ ಸೋನೆ ಮಳೆಯಲ್ಲಿ ಬೀಗುತ್ತವೆ. ಆ ಸುರಿವ ಸೋನೆ ಮಳೆಯಲ್ಲಿ, ಆ ಗಾಳಿಯಲ್ಲಿ ಆ ವೈದಾಟ ಇದೆಯಲ್ಲ, ಆ ಎಲೆಗಳದು, ಆ ಮರಗಳದ ಒಂದು ಗಾಳಿಗೆ ಬಾಗ್ತವಲ್ಲ, ಅಷ್ಟು ಸುಂದರವಾಗಿ ನಮಗೆ ಕಾಣುತ್ತದೆ. ಒಂದರ ಒಂದು ಸವರತ ಮುತ್ತಿವೆ. ಆ ಗಾಳಿಯ ಹೊಡೆತಕ್ಕೆ ಒಂದೇ ಒಂದು ತಿಕ್ಕಾಡ್ತಿರ್ತವೆ. ಮುತ್ತಿವೆ, ಮಾತಾಡಿವೆ, ಮರಗಳು ಮಾತಾಡಿವೆ. ಆ ಶಬ್ದ ಬರ್ತದೆ ಒಂದು ರೀತಿಯಿಂದ. ಮರಗಳು ಮಾತಾಡಿವೆ. ಸುತ್ತಲೂ ನೋಡಲು ತೇಗದ ಸಾಲುಗಳು, ನಮ್ಮ ತೋಟದಲ್ಲಿ ಇರ್ತಕ್ಕಂಥದ್ದು. ಸುತ್ತಲೂ ನೋಡಲು ತೇಗದ ಸಾಲುಗಳು, ಪಕ್ಕದಿ ಬೆಳೆದಿಯ ತೆಂಗಿನ ಮರಗಳು. ತೆಂಗಿನ ಮರಗಳು ಇವೆ, ತೇಗದ ಮರಗಳು ಇವೆ, ಎಲ್ಲ ವೈವಿಧ್ಯ ಮರಗಳು ನಾವು ಸಾಕಿದ್ದೀನಿ. ಹೀಗಾಗಿಬಿಟ್ಟು ಅವನ್ನ ನೋಡ್ತಾ ನೋಡ್ತಾ ನನ್ನ ಮನಸ್ಸು ಸ್ಫುರಿಸಿ ಈ ಕವನದ ಮೂಲಕ ಹೊರಗಡೆ ಬಂದಿದೆ. ಪಕ್ಕದಿ ಬೆಳೆದಿಯ ತೆಂಗಿನ ಮರಗಳು, ಒಳಗಡೆ ನಗುತ್ತಿವೆ ಕಂಗಿನ ರಾಶಿಯು, ಸುತ್ತಲೂ ಮುತ್ತಿದ ಸಸ್ಯ ಶ್ಯಾಮಲೆಯು. ಅಡಿಕೆ ತೋಟ. ಒಳಗಡೆ ನಗುತ್ತಿವೆ ಕಂಗಿನ ರಾಶಿಯು, ಸುತ್ತಲೂ ಮುತ್ತಿದ ಸಸ್ಯ ಶ್ಯಾಮಲೆಯು. ಅಡಿಕೆ ತೋಟ. ಅದೇ ಬಾಗುತ ಬೀಗುತ ತೂಗುತ ನನ್ನನ್ನು ಸೇವೆಯ ಮಾಡುವ ಹರುಷದಲ್ಲಿ, ಕಷ್ಟವೇ ಬರಲಿ ಸುಖವೇ ಬರಲಿ, ನನ್ನಯ ಬಾಳು ಬೆಳಗುತ್ತಲಿ, ಮರಗಳು ಮಾತನಾಡುತ್ತಿವೆ, ನನ್ನಯ ಮರಗಳು ಮಾತನಾಡುತ್ತಿವೆ. ಈ ಕವನ ಕೇಳಬೇಕು, ಎಲ್ಲರ ಕರ್ತವ್ಯವಾಗಬೇಕು. ನಮಸ್ಕಾರ. ಈ ಕವನವನ್ನು ಕೇಳಿದ್ದಕ್ಕೆ ಎಲ್ಲರೂ ಲೈಕ್ ಕೊಡಿ, ಶೇರ್ ಮಾಡಿ, ನಾಲ್ಕು ಜನಗಳಿಗೆ ಹಂಚಿ. ನಮಸ್ಕಾರ.